Sri Paramjyothi ಕಲ್ಕಿಯವರ ಪವಾಡ. ಇದು ಛತ್ತೀಸ್ಗಢದ ಮಂಗಲ್ದಾಯಿ ಅನ್ನುವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ನಾನು ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದೆ ಮತ್ತು ತಿಂಗಳಿಗೆ ಸುಮಾರು ಇಪ್ಪತ್ತು ಸಾವಿರ ರೂಪಾಯಿ ಗಳಿಸುತ್ತಿದ್ದೆ. ಆ ಸಂಬಳದಲ್ಲಿ ನನ್ನ ಕುಟುಂಬದ ಅಗತ್ಯಗಳನ್ನು ನಿರ್ವಹಿಸುವುದು ಕಷ್ಟಕರವಾಗಿತ್ತು. ನಾನು ಬಡ್ತಿಗಾಗಿ ಮತ್ತು ಸಂಬಳದ ಹೆಚ್ಚಳಕ್ಕಾಗಿ ಹಲವು ವರ್ಷಗಳಿಂದ ಹೆಣಗಾಡುತ್ತಿದ್ದೆ. ಒಂದು ದಿನ ನನಗೆ ಶ್ರೀ ಭಗವಾನರ ದರ್ಶನ ಪಡೆಯುವ ಉತ್ತಮ ಅವಕಾಶ ಸಿಕ್ಕಿತು. ದರ್ಶನದ ಸಮಯದಲ್ಲಿ ನಾನು ಬಡ್ತಿ ಮತ್ತು ಸಂಬಳದ ಹೆಚ್ಚಳಕ್ಕಾಗಿ ಪ್ರಾರ್ಥಿಸಿದೆ. ಶ್ರೀ ಭಗವಾನರು ನನಗೆ ಮತ್ತು ನನ್ನ ಕುಟುಂಬಕ್ಕೆ ಸಂಪತ್ತು ಮತ್ತು ಸಮೃದ್ಧಿಗಾಗಿ ಆಶೀರ್ವದಿಸಿದರು. ಒಂದೂವರೆ ತಿಂಗಳೊಳಗೆ ನನಗೆ ಬಡ್ತಿ ಸಿಕ್ಕಿತು ಮತ್ತು ನನ್ನ ಸಂಬಳ ತಿಂಗಳಿಗೆ ನಲವತ್ತು ಸಾವಿರಕ್ಕೆ ಏರಿತು. Sri Paramjyothi ಕಲ್ಕಿ ಯಾವಾಗಲೂ ನಮ್ಮ ಎಲ್ಲ ಅಗತ್ಯಗಳನ್ನು ನೋಡಿಕೊಳ್ಳುತ್ತಿರುವುದಕ್ಕಾಗಿ ಮತ್ತು ಪ್ರತಿಯೊಂದು ಕ್ಷೇತ್ರದಲ್ಲೂ ಬೆಳವಣಿಗೆಯನ್ನು ನೀಡುತ್ತಿರುವುದಕ್ಕಾಗಿ ಧನ್ಯವಾದಗಳು.